ಯಾತಗಿನಿತು ಯಾತಗಿನಿತು ನುಡಿವೆ ಮೂರ್ಖರೇ, ಯಾತಗಿನಿತು ನುಡಿವೆ ಮೂರ್ಖರೇ. ಲೋಕಮಾತೆ ಸೀತೆ ಭುವನ ಖ್ಯಾತೆ ಆದಿಶಕ್ತಿ ಮೂಡನೆ. ಲೋಕಮಾತೆ ಲೋಕಮಾತೆ ಸೀತೆ, ಲೋಕಮಾತೆ ಸೀತೆ ಭುವನ ಖ್ಯಾತೆ ಆದಿಶಕ್ತಿ ಮೂಢನೆ, ಮೂರ್ಖನೇ ಮೂಢನೇ. ಮೂಲ ಪ್ರಕೃತಿ ಇವಳ ದೆಸೆಯಲೇ ಮೂಲ ಪ್ರಕೃತಿ ಇವಳ ದೆಸೆಯಲೇ, ಮೂಲ ಪ್ರಕೃತಿ ಇವಳ ದೆಸೆಯಲೇ, ಕಳರ ಮೂಲಗೈದ ನೆವನದಿಂದಲೇ. ಕಳರ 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 ಮೂಲಗೈದ ನೆವನದಿಂದಲೇ. ಮೂಲ ಪ್ರಕೃತಿ ಇವಳ ದೆಸೆಯಲಿ. ಮೂಲಗೈದ ನೆವನದಿಂದಲೇ. ಯಾತಗಿನಿತು ನುಡಿವೆ ಮೂರ್ಖರೇ, ತಾಳಿ ರಾಮಾವತಾರ ಮೂಲ ಪುರುಷ ವಿಶ್ವಮೂರ್ತಿ. ತಾಳಿ ರಾಮಾವತಾರ, ತಾಳಿ ರಾಮಾವತಾರ ಮೂಲ ಪುರುಷ ವಿಶ್ವಮೂರ್ತಿ. ತಾಳಿ ರಾಮಾವತಾರ ಮೂಲ ಪುರುಷ ವಿಶ್ವಮೂರ್ತಿ. ಕೂಳದನುಜರೊರೆದು ಕೂಳದನುಜ ಅರಿದು ಅಗ್ನಿಜ್ವಾಲೆಯೊಳಗೆ ಪರಿಕಿ ತೀರ್ಪನು. ಕೂಳದನುಜ ಅರಿದು ಕೂಳದನುಜ ಅರಿದು ಅಗ್ನಿಜ್ವಾಲೆ ಅಗ್ನಿಜ್ವಾಲೆ ಅಗ್ನಿಜ್ವಾಲೆಯೊಳಗೆ ಪರಿಗಿತಿಪ್ಪನು. ಸತಿಯ ಆಮೇಲೆ ಕೂಡಿ ಮುದವ ತಾಳನು. ಸತಿಯ ಆಮೇಲೆ ಕೂಡಿ ತಾಳನು ಯಾತಕಿನಿತು ನುಡಿವೆ ಮೂರ್ಖನೇ. ಲೋಕಮಾತೆ ಸೀತೆ ಭುವನ ಖ್ಯಾತೆ ಆದಿಶಕ್ತಿ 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 ಮೂರ್ಖನೇ ಮೂಢನೇ ಮೂರ್ಖನೇ. ತಾಳಿ ರಾಮಾವತಾರ ಮೂಲ ಪುರುಷ ವಿಶ್ವಮೂರ್ತಿ, ಮೂಲ ಪುರುಷ ವಿಶ್ವಮೂರ್ತಿ, ಮೂಲ ಪುರುಷ ವಿಶ್ವಮೂರ್ತಿ. ಕೂಳದನೊಳರಿದು ಕೂಳದನೊಳರಿದು ಅಗ್ನಿಜ್ವಾಲೆಯೊಳ್ ಅಗ್ನಿಜ್ವಾಲೆ ಅಗ್ನಿಜ್ವಾಲೆಯೊಳಗೆ ಪರಿಗಿಸಿಪನು. ಸತಿಯ ಆಮೇಲೆ ಕೂಡಿ ಮುದವ ತಾಳ್ದನು, ಮುದವ ತಾಳ್ದನು, ಸತಿಯ ಕೂಡಿ ಮುದವ ತಾಳ್ದನು. ಯಾತಕಿನಿತು ನುಡಿವೆ ಮೂರ್ಖನೇ. ಆ ಆ ಆ ಆ ಯಾತಕಿನಿತು ನುಡಿವೆ ಮೂರ್ಖನೇ. ಲೋಕಮಾತೆ ಸೀತೆ ಭುವನ ಖ್ಯಾತೆ ಆದಿ ಶಕ್ತಿ ಮೂಢನೇ ಮೂರ್ಖನೇ.
ಅಯ್ಯ ಮಹಾರಾಜ, ಯಾಕೆ ಸುಮ್ಮನೆ ಹೀಗೆ ಹೇಳ್ತೀಯ?
ಹ್ಮ್ ಹ್ಮ್ ಯಾವುದು?
ಮರ್ಯಾದಾ ಪುರುಷೋತ್ತಮ ಎಂದೇ ಕರೆಸಿಕೊಳ್ಳುತ್ತಿರುವಂತಹ, ಬರೇ ಕರೆಸಿಕೊಳ್ಳುವುದಲ್ಲ, ಆಚಾರದಲ್ಲಿ ಆದರ್ಶವನ್ನೇ ಬೋಧಿಸುತ್ತಿರುವಂತಹ ಪ್ರಭು ಶ್ರೀರಾಮಚಂದ್ರನ ಕುರಿತಾಗಿ ಹೀನ ಮಾತುಗಳನ್ನು ಆಡ್ತಾ ಇದ್ದೀಯ.
ಹಾ ಹ್ಮ್ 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 ಹಾ ಅಲ್ಲ, ಇದು ಯಾವ ರೀತಿಯ ಆಚಾರ ಅಂತ, ಇದು ಏನು ಆದರ್ಶ ಅಂತ?
ಯಾಕಲ್ಲ ಅಂತ ಕೇಳ್ತೇನೆ. ಯೋಚನೆ ಮಾಡು.
ಹಾ
ರಾಮ ಯಾರು, ಸೀತೆ ಯಾರು ಎನ್ನುವುದನ್ನು ಮೂಲದಲ್ಲಿ ಯೋಚನೆ ಮಾಡಿದರೆ ಇದೆಲ್ಲವುದಕ್ಕೂ ಉತ್ತರ ಸಿಗ್ತದೆ.
ಹ್ಮ್ ಓಹೋ, ಬೇರೆ ಉಂಟಾ?
ಇನ್ನು ಶ್ರೀರಾಮಚಂದ್ರ ಅಗ್ನಿ ಪ್ರವೇಶವನ್ನು ಸೀತೆ ಮಾಡಿದಾಗ ಅಲ್ಲಿ ಒಪ್ಪಿ ಕರೆ ತಂದವ ಪುನಃ ಬಿಟ್ಟ.
ಹಾ ಹಾ ಹ್ಮ್ ಯಾಕೆ?
ಹೌದು, ಸೀತೆಯ ಚಾರಿತ್ರ್ಯದ ಬಗ್ಗೆ ಯಾರೂ ಶಂಕಿಸಕೂಡದು.
ಹ್ಮ್ ಹ್ಮ್
ಬಹುಶಃ ಶ್ರೀರಾಮಚಂದ್ರನ ದೂರ ಆಲೋಚನೆ ಇರಬೇಕು.
ಹ್ಮ್.
ಸೀತಾದೇವಿಯನ್ನು ನಾವೆಲ್ಲರೂ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿ ಹೊತ್ತು ತಂದು ರಾಮನ ಸಮ್ಮುಖದಲ್ಲಿ ನಿಲ್ಲಿಸಿದಾಗ ರಾಮ ಮುಖ ತಿರುಹಿದ.
ಹಾ ಹಾ ಹ್ಮ್
ಬೇಕಾದ್ರೆ ವಿಭೀಷಣನ ಜೊತೆ ಹೋಗು, ಸುಗ್ರೀವನ ಜೊತೆ ಹೋಗು, ಭರತನನ್ನು ಬೇಕಾದ್ರೆ ಆಯ್ಕೆ ಮಾಡಿಕೊ.
ಹೌದು.
ಹೌದು, ಲೋಕ ಧರ್ಮದಂತೆ ಈ ಲೋಕದಲ್ಲಿರುವಂತಹ ಜನರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡಂತಹ ರಾಮ ಎಲ್ಲವರ ಎದುರಿಗೆ ಸ್ಪಷ್ಟವಾಗಿ ಆ ಮಾತನ್ನು ಹೇಳಿದ್ದಾನೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ರಾಮನಿಗೆ ಗೊತ್ತು ಅವಳು ಅನ್ಯರನ್ನು ಸೇರಬೇಕಾದವಳಲ್ಲ, ಅನ್ಯರನ್ನು ಸೇರುವವಳು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಗೊತ್ತಾಗಬೇಕಾದದ್ದು ಉಳಿದ ಪ್ರಜಾವರ್ಗದವರಿಗೆ.
ನನ್ನೊಂದು ಆಕ್ಷೇಪ, ರಾಮ ಒಪ್ಪಲಿಲ್ಲ ಒಪ್ಪಿದ್ದಾನೆ ಎನ್ನುವ ವಿಷಯದಲ್ಲಿ ಅಲ್ಲ, ರಾಮ ಆಡಿದ ಮಾತಿನ ಮೇಲೆ ಒಬ್ಬ ಮರ್ಯಾದಾ ಪುರುಷೋತ್ತಮನ ಬಾಯಲ್ಲಿ ಬರುವ ಮಾತು ಹಾ ಹಾ
ಆ ಹ್ಮ್ ತಪ್ಪೇನಿಲ್ಲ. ಯಾಕೆಂದ್ರೆ ನಾಳೆ ಜನರನ್ನು ಕಾಡುವಂತಹ ಪ್ರಶ್ನೆಗೆ, ಸಂಶಯಕ್ಕೆ ಇನ್ನು ಉತ್ತರ ಸಿಗಲಿ ಎಂಬ ಕಾರಣಕ್ಕಾಗಿ ಆ ಸಂದರ್ಭದಲ್ಲಿ ರಾಮನ ಮಾತನ್ನು ಅರ್ಥ ಮಾಡಿಕೊಂಡವಳಲ್ಲ, ರಾಮನ ಮನಸ್ಸನ್ನು ಅರ್ಥ ಮಾಡಿಕೊಂಡಿರುವಂತಹ ತಾಯಿ ಸೀತಾಮಾತೆ ತನ್ನನ್ನು ತಾನೇ ಅಗ್ನಿದಿವ್ಯಕ್ಕೊಳಪಡಿಸಿಕೊಂಡಳು.
ಹೇಗದು ಹಾ ಹ್ಮ್ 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 ಹ್ಮ್
ಧಗಧಗಿಸುವಂತಹ ಅಗ್ನಿಯಲ್ಲಿ ತನ್ನ ದೇಹವನ್ನು ಅರ್ಪಿಸಿಕೊಂಡಳು.
ಹ್ಮ್ ಹ್ಮ್
ಅಗ್ನಿದೇವ ಸೂಡಿದ ಹೂವು ಬಾಡದಂತೆ ಆ ತಾಯಿಯನ್ನು ಎತ್ತಿ ತಂದ.
ಹ್ಮ್ ಹಾ
ನೀನೇ ಹೇಳಿದಂತೆ ದೇವಾನು ದೇವತೆಗಳು ಸೇರಿದರು.
ಹ್ಮ್
ಪಿತೃಲೋಕದಲ್ಲಿರುವಂತಹ ದಶರಥ ಮಹಾರಾಜ ಒಂದು ಹೇಳಿದ, ಭಗವಾನ್ ಪರಮೇಶ್ವರ ಕೈಲಾಸವಾಸಿ ಏನಿದು ಹರಿಯೇ ಎಂದು ಪ್ರಶ್ನಿಸಿ ಇವಳು ಪವಿತ್ರಳಿದ್ದಾಳೆ ಎನ್ನುವುದನ್ನು ಸಾರಿದರು.
ಹ್ಮ್ ಹಾ ಹ್ಮ್ ಹ್ಮ್ ಹಾ
ಆ ಬಳಿಕ ಸತಿಯ ಕೂಡಿ ಮುದವ ತಾಳಿದ.
ಈಗ ಬಿಟ್ಟ.
ಹೌದು, ಈಗ ಬಿಟ್ಟ ಯಾಕೆ?
ಅಲ್ಲಿ ಅಗ್ನಿದೇವರಿಗೆ ಅಪಚಾರ, ದೇವಾನು ದೇವತೆಗಳಿಗೆ ಅಪಚಾರ, ಪಿತೃಲೋಕದಿಂದ ಬಂದಂತಹ ದಶರಥ ಚಕ್ರವರ್ತಿಗೆ ಅಪಚಾರ, ಜೊತೆಯಲ್ಲಿ ನಂಬಿದ ಸತಿಗೂ ಅಪಚಾರ.
ಆ ಹ್ಮ್ ಹ್ಮ್ ಅಲ್ಲವೇ ಅಲ್ಲ.
ಯಾಕೆ?
ಹೀಗೆ ಅವರೆಲ್ಲರ ಮಾತನ್ನು ಸಮ್ಮತಿಸಿ ಒಪ್ಪಿ ಪ್ರಭು ಶ್ರೀರಾಮಚಂದ್ರ ಸೀತೆಯನ್ನು ಕೂಡಿದ ಬಳಿಕ ಕೆಲವು ಕಾಲ ಗತಿಸಿ ಹೋದ ನಂತರ ಅಲ್ಲಲ್ಲಿ ಅಲ್ಲಲ್ಲಿ ಅಪಶ್ರುತಿಗಳು ಕೇಳುವುದಕ್ಕೆ ಪ್ರಾರಂಭಿಸಿತು.
ಹಾ ಹ್ಮ್ ಹಾ ಹ್ಮ್
ಬಿಟ್ಟ ಮಡದಿಯನ್ನು ಸೇರುವುದಕ್ಕೆ ರಾಮನ ಯಾವತ್ತ ಒಬ್ಬನ ಕೇಳಿದಂತೆ ಅಲ್ಲಿ ಹಾ
ಒಬ್ಬಲ್ಲ, ನಾವೆಲ್ಲ ಮೂಲವನ್ನು ತಿಳಿದವರು ಅಲ್ಲಲ್ಲಿ ಅಲ್ಲಲ್ಲಿ ಹೇಳ್ತಾ ಇದ್ರು ಅಂತ.
ಬೀದಿ ಬೀದಿಯಲ್ಲಿ ಗುಂಪಾಗಿ ನಿಂತು ಮಾತನಾಡುವುದಕ್ಕೆ ಪ್ರಾರಂಭಿಸಿದ್ರಂತೆ.
ಯಾವನೋ ಒಬ್ಬನ ಮಾತನ್ನ ಕೇಳಿ ಒಂದೊಮ್ಮೆ ರಾಮ ಬಿಟ್ರೆ ರಾಮನನ್ನ ಪ್ರಭು ಅಂತ ಒಪ್ಪುವುದಕ್ಕಾಗ್ತದ?
ಹಾ ಅದನ್ನೇ ಅದನ್ನೇ ಹೇಳಿದ್ದು.
ಹಾ
ಹೀಗೆ ಬೀದಿ ಬೀದಿಯಲ್ಲಿ ಗುಂಪು ಗುಂಪಾಗಿ ನಿಂತು ಆ ವಿಷಯವನ್ನು ಚರ್ಚಿಸುತ್ತಿದ್ದಾರೆ ಎನ್ನುವ ವಿಷಯ ತಿಳಿದ ಪ್ರಭು ಶ್ರೀರಾಮಚಂದ್ರ ಮಹಾರಾಜನಿಗೆ ಕಳಂಕ ತಾಗಬಾರದು, ಈ ಶ್ರೀರಾಮಚಂದ್ರ ಅಯೋಧ್ಯೆಯ ಪವಿತ್ರ ಸಿಂಹಾಸನವನ್ನೇರಿ ಚಕ್ರವರ್ತಿಯಾಗಿ ಮೆರೆಯುತ್ತಿದ್ದವ.
ಹ್ಮ್ ಹ್ಮ್ ಹ್ಮ್
ಮಹಾರಾಜನ ಮೇಲೆ ಕಳಂಕ ಬಂತು, ಅಪವಾದ ಬಂತು ಎಂದಾದ ಬಳಿಕ ರಾಜಾರಾಮನಾಗಿ ಸೀತೆಯನ್ನು ತ್ಯಜಿಸುವುದು, ಪರಿತ್ಯಜಿಸುವುದು ಇದು ಸೂಕ್ತ ಧರ್ಮ ಎಂಬ ನೆಲೆಯಲ್ಲಿ ಸೀತಾದೇವಿಯನ್ನು ತ್ಯಜಿಸಿದ.
ಹ್ಮ್ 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 ಹಾ ಹ್ಮ್
ಇಷ್ಟಕ್ಕೂ ಸೀತೆ ಆಕ್ಷೇಪ ಮಾಡಲಿಲ್ಲ.
ಹ್ಮ್
ರಾಮನಿಂದ ಪರಿತ್ಯಕ್ತಳಾಗಿರುವಂತಹ ಸೀತೆಯು ರಾಮನಲ್ಲಿ ತಪ್ಪಿಲ್ಲ, ದೋಷ ಇಲ್ಲ ಎಂದು ಮಾತಾಡಿದಳಂತೆ.
ಹಾ ಹ್ಮ್
ಹಾಗಾಗಿ ಅದು ದೋಷ ಎಂದು ಇನ್ನೊಬ್ಬರಿಗೆ ಹೇಳುವ ಅಧಿಕಾರವೇ ಇಲ್ಲ.
ಆ ಆ ಮಾತನ್ನು ನೀನು ಪೂರ್ಣ ಹೇಳು, ಅರ್ಧ ಹೇಳಿಬಿಡಬೇಡ.
ಹೇಳಿದರೆ ಸೀತೆ ಹೇಳಬೇಕಿತ್ತು. ಯಾಕೆ?
ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಹೆಣ್ಣಾಗಿ ಹುಟ್ಟಿದ್ದ ಎನ್ನೊಳಿರ್ಪುದು ದೋಷ.
ಹ್ಮ್ ರಾಮನಲ್ಲಿ ಇಲ್ಲ.
ಅದರ ಅರ್ಥ ವಿಡಂಬನೆ ಉಂಟು ಅದರಲ್ಲಿ.
ಆ ವಿಡಂಬನ
ಎಷ್ಟು ನೊಂದಿದ್ದಾಳೆ, ನಾನು ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪು ಅಂತ ಹೇಳುವಾಗ ಎಷ್ಟು ನೊಂದಿರಬಹುದು ಅವಳು.
ಅಂದ್ರೆ ಹೆಣ್ಣಾಗಿ ಹುಟ್ಟಿದವರಿಗೆ ಅಪವಾದವನ್ನು ಹೊರಿಸ್ತಾರೆ ಜನ, ಆದ್ದರಿಂದ ಹೆಣ್ಣಾಗಬಾರದು.
ಹಾ. ನೀವು ಭಜನೆ ಮಾಡುವವರು ರಾಮನನ್ನು ಪೂರ್ವಾರ್ಧವನ್ನು ಹಿಡ್ಕೊಂಡು ಹೋಗುತ್ತೀರಿ.
ರಾಮ ಕಷ್ಟ ಕೊಟ್ಟಿದ್ದಾನೆ ಅಂತ ಹೇಳದೇ ಇಲ್ಲ.
ಹಾ ಹ್ಮ್
ಆದ್ದರಿಂದ ಆ ಬಳಿಕ ಸೀತೆಯನ್ನು ಸೇರಿ ಹೀಗೆ ಪರಿತ್ಯಜ ತ್ಯಜಿಸುವುದಕ್ಕೆ ಕಾರಣ ಇದು.
ಹ್ಮ್
ಅಂತಹ ವಿಷಯವನ್ನೆಲ್ಲ ಅರಿತ ನೀನು ಅರಿತು ಅರಿಯದವರಂತೆ ಒಟ್ಟಾರೆ ಅವನನ್ನು ಆಕ್ಷೇಪ ಮಾಡಬೇಕು ಅಂತ ಹೇಳುವುದಾ?
ಹ್ಮ್ ಹ್ಮ್ ಅಲ್ಲಪ್ಪ,
ಹೀಗೆ ಹೇಳಿದ ನಿನ್ನನ್ನು ಮೂರ್ಖ ಎನ್ನಲೇ ಯಾತಕ್ಕಿಂತೂ ನುಡಿವೆ ಮೂರ್ಖನೇ, ನೀನೇನು ಮೂರ್ಖನೇ?
ಅಲ್ಲ ಹೇಳುವುದಾದ್ರೆ ಹೇಳು ನೀನು. ಆ ಪ್ರಶ್ನೆಯೋ ಅದು ಹಾಗಾದ್ರೆ ಹೇಳು.
ಇಲ್ಲ ಇಲ್ಲ, ನನ್ನ ಪ್ರಶ್ನಾರ್ಥಕ ಇದು, ನನ್ನದು ಪ್ರಶ್ನಾರ್ಥಕ.
ಅಲ್ಲ, ನೀನು ಮೂರ್ಖ ಅಂತ ಸಂಬೋಧನೆ ಮಾಡಿದ್ರು ನಮಗೆ ಉತ್ತರ ಉಂಟು, ಪ್ರಶ್ನೆ ಆದರೂ ಉಂಟು.
ಆಹಾ, ಯಾ ಯಾತಕ್ಕಿಂತೂ ನೀ ನುಡಿವೆ ಮೂರ್ಖನೇ, ನೀನು ಮೂರ್ಖ ಅಲ್ಲ.
ಹಾ ಅಲ್ಲ, ಆದ್ರಿಂದ ನಾನು ಹೇಳಿದ್ದು ಒಂದು ತಪ್ಪಲ್ಲ.
ಆದ್ದರಿಂದ ಇಂತಹ ಆ ತಪ್ಪಲ್ಲ ಅಲ್ಲ, ನೀನು ಸರಿ ಹೇಳಬೇಕು, ನೀನು ಮೂರ್ಖ ಅಲ್ಲ, ಸರಿಯಾಗಿ ಹೇಳ್ಬೇಕು.
ನಾ ಮೂರ್ಖ ಹೌದು ಅಂತ ನಾನು ಹೇಳಿದ ತಪ್ಪು ಅಂತ ಆಗುತ್ತೆ.
ಮೂರ್ಖನೇ ಹೌದು ಅಂತಾದ್ರೆ ಏನ್ ಬೇಕಾದ್ರೂ ಹೇಳ್ಬೋದು, ನೀನು ಮೂರ್ಖ ಅಲ್ಲ, ಸರಿಯಾದದ್ದನ್ನೇ ಹೇಳ್ಬೇಕು.
ಹಾ ಅಲ್ಲ, ಆದ್ರಿಂದ ಸರಿಯಾದದ್ದನ್ನೇ ಹೇಳಿದ್ದೆ.
ಆ
ಆದ್ರಿಂದ ನಿನ್ನ ರಾಮ ಏನು ಅಂದೆ?
ಸಾಮಾನ್ಯದವ ಅಲ್ಲ, ಅವ ಮೂಲ ಪುರುಷ, ಸೀತೆ ಮೂಲ ಪ್ರಕೃತಿ.
ಹಾ ಹಾ ಯಾರು? ರಾಮ ಮೂಲ ಪುರುಷ, ಸೀತೆ ಮೂಲ ಪ್ರಕೃತಿ ಅಲ್ಲ.
ಮೂಲ ಪುರುಷ ಶ್ರೀರಾಮ, ಪ್ರಕೃತಿ. ಮತ್ತೆ
ಹರನ ಬ್ರಹ್ಮಾಂಡ ಹರನ ಬ್ರಹ್ಮಾಂಡ ದೊಡೆಯನು ಇವನ ಬಿಟ್ಟಿರದ ವಿಶ್ವಮೂರ್ತಿ ಭಕ್ತ, ಇವನ ಬಿಟ್ಟಿರದ ವಿಶ್ವಮೂರ್ತಿ ಭಕ್ತ. ಹರನ ಬ್ರಹ್ಮಾಂಡ ಒಡೆಯನ.
ಮೂಲ ಪ್ರಕೃತಿ ಸೀತಾದೇವಿ, ಮೂಲ ಪುರುಷ ನಿನ್ನ ರಾಮ.
ಸೀತಾ ಮಾತೆ ರಾಮ.
ಅಲ್ವೇ ಅಲ್ಲ, ಒಪ್ಪುವುದಕ್ಕೆ ಸಾಧ್ಯ ಇಲ್ಲ.
ಆ
ಉಳಿದವರು ಬಿಡು, ನಮ್ಮ ಊರಿಗೆ ಬಂದು ನಮ್ಮ ಜನರ ಮುಖದಲ್ಲಿ ಸಮ್ಮುಖದಲ್ಲಿ ನಿಂದು, ಅದರಲ್ಲಿಯೂ ನನ್ನಲ್ಲಿ ರಾಮನೇ ಮೂಲ ಪುರುಷ, ಸೀತೆಯೇ ಮೂಲ ಪ್ರಕೃತಿ ಅಂತ ಹೇಳಿದರೆ ಇದನ್ನು ನಾವು ಒಪ್ಪುವುದಿಲ್ಲ.
ಹ್ಮ್ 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 ಓ
ನೀನು ವಿಷಯಾಂತರ ಮಾಡುವುದಕ್ಕಾಗಿ ಈ ವಿಷಯವನ್ನು ಮಂಡಿಸುತ್ತಾ ಇದ್ದೀಯಾ ಅನ್ನುವುದು ನನಗೆ ಅರ್ಥವಾಗ್ತದೆ.
ಹ್ಮ್ ಹ್ಮ್
ಮೂಲ ಪುರುಷ ಯಾರು?
ಹ್ಮ್ ಓಹೋ ಹ್ಮ್
ಹರ, ನಮ್ಮ ಆರಾಧ್ಯ ದೇವ, ಬ್ರಹ್ಮಾಂಡಕ್ಕೆ ಒಡೆಯ, ಮೂಲ ಪ್ರಕೃತಿ ಆ ಶಿವೆ.
ಹ್ಮ್ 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 ಹ್ಮ್
ಯಾಕೆ ಗೊತ್ತಾ? ಬಹಳ ಸುಲಭ.
ಹ್ಮ್
ಭೂಲೋಕದಲ್ಲಿ ಕೈಲಾಸದಲ್ಲಿ ನಮ್ಮ ಒಡೆಯನಾಗಿರುವಂಥ ಆರಾಧ್ಯ ದೇವನಾಗಿರುವಂಥ ಹರನ ವಾಸ.
ಹ್ಮ್
ಇದು ಯಾವ ಕಾಲದಲ್ಲಿ, ಹಿಂದೆ, ಇಂದು, ಮುಂದೆ ಎಲ್ಲ ಕಾಲದಲ್ಲಿಯೂ ಎಲ್ಲವರು ನೋಡಿದ್ದಾರೆ, ನೋಡುತ್ತಾ ಇದ್ದಾರೆ, ನೋಡುವವರಿದ್ದಾರೆ.
ಹ್ಮ್ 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 ಹ್ಮ್
ಇದು ಬದಲಾಗುವುದೇ ಇಲ್ಲ.
ಆ
ಯಾಕೆ ಬದಲಾಗುವುದಿಲ್ಲ ಅಂದರೆ, ನಮ್ಮ ಆರಾಧ್ಯ ದೇವನಾಗಿರುವಂಥ ಮೂಲ ಪುರುಷ ಹರನ ಆವಾಸ ಸ್ಥಾನ ಭೂಲೋಕದಲ್ಲಿ.
ಹ್ಮ್ ಓ
ಒಂದು ದೇವರು ಎನ್ನುವ ಕಲ್ಪನೆ ಮೂಡಿದ್ದೇ ಭೂಲೋಕದವರಿಂದ.
ಹ್ಮ್ ಹ್ಮ್
ಭೂಲೋಕದವರು ಇಲ್ಲ ಅಂತಾದರೆ ಯಾವ ದೇವರೂ ಇಲ್ಲ, ಯಾವ ದೇವಸ್ಥಾನವೂ ಇಲ್ಲ.
ಹ್ಮ್ ಓಹೋ ಆ
ಇದೆಲ್ಲ ಭೂಲೋಕದ ಭಜಕರ ಕಲ್ಪನೆ.
ಆ ಹ್ಮ್
ಆದರೆ ನೋಡು, ಹರನ ವಿಷಯದಲ್ಲಿ ಹಾಗಲ್ಲ, ಭೂಲೋಕದಲ್ಲಿದ್ದಾನೆ.
ಹ್ಮ್ ಹ್ಮ್
ನೀನು ಹೇಳುವ ಮೂಲ ಪುರುಷ ಆ ಹರಿ ಅವ ವೈಕುಂಠ ಲೋಕದಲ್ಲಿರುವುದು.
ಹ್ಮ್ ಹ್ಮ್ ಹ್ಮ್
ಈಗ ನೀನು ವೈಕುಂಠ ನೋಡಿದ್ದೀಯಾ?
ಹ್ಮ್ ಹ್ಮ್
ಇಲ್ಲ. ನಿಮ್ಮವರು ಯಾರಾದರೂ ನೋಡಿದ್ದಾರಾ?
ಹ್ಮ್
ಇಲ್ಲ. ನೋಡಿದವರು ಯಾರಾದರೂ ಬಂದು ಹೇಳಿದ್ದಾರಾ?
ಹ್ಮ್
ಇಲ್ಲ. ಎಲ್ಲ ಇಲ್ಲ ಇಲ್ಲ ಇಲ್ಲ, ಅವು ಇದ್ದದ್ದೇ ಇಲ್ಲ.
ಹ್ಮ್ ಹ್ಮ್
ಆದ್ರಿಂದ ಮೂಲ ಪುರುಷ ಅಲ್ಲ.
ಹ್ಮ್
ಮತ್ತೆ ಸತ್ಯಲೋಕ, ಬ್ರಹ್ಮನ ಆವಾಸ ಸ್ಥಾನ, ಯಾರು ನೋಡಿದವರಿದ್ದಾರೆ?
ಹ್ಮ್ ಹ್ಮ್
ಇಲ್ಲ.
ಹ್ಮ್
ಆದರೆ ಬರೇ ಹೇಳುವುದು, ಕ್ಷೀರಸಾಗರ ಮಧ್ಯದಲ್ಲಿ ವೈಕುಂಠಪುರ ನಿವಾಸಿಯಾಗಿ ಆ ನಾರಾಯಣ ಶೇಷಶಾಯಿಯಾಗಿ ಇದ್ದಾನೆ.
ಹ್ಮ್
ನೋಡು, ನಮ್ಮ ದೇವರಿಗೂ ನೀವು ಕಲ್ಪನೆ ಮಾಡಿದ ದೇವರಿಗೂ ಎಷ್ಟು ವ್ಯತ್ಯಾಸ ಉಂಟು.
ಹ್ಮ್
ಆ ವಿಷ್ಣು, ಆ ಹರಿ ನಿಮ್ಮ ಕಲ್ಪನೆಯಂತೆ ಅವ ದೂರದಲ್ಲಿ ಕಣ್ಣಿಗೆ ಕಾಣದೇ ಇದ್ದ ಕಲ್ಪನಾ ಲೋಕದಲ್ಲಿ ಇದ್ದ.
ಹ್ಮ್ ಹ್ಮ್
ಅವ ವಿಹರಿಸುವುದು ಗರುಡನನ್ನೇರಿ ಆಕಾಶಗಾಮಿಯಾಗಿ.
ಹ್ಮ್ ಆ
ಅವ ಧರಿಸುವುದು ಬಟ್ಟೆ ಪೀತಾಂಬರ, ಮೌಲ್ಯವನ್ನು ನಿರ್ಧರಿಸುವುದೇ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಧರಿಸುವುದು ಕೌಸ್ತುಭಹಾರ, ಎಷ್ಟು ಮೌಲ್ಯ ಅಕ್ಕಸಾಲಿಗೂ ಹೇಳುವುದು ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ದೇವರು ನೋಡಿ ಎಷ್ಟು ಸುಲಭ ಸಾಧ್ಯ.
ಓ
ದೇವರು ಅಂದರೆ ಸುಲಭ ಸಾಧ್ಯವಾಗಿರಬೇಕು.
ಹ್ಮ್
ಎಲ್ಲಿಯೋ ಕೈಲಾಸ ಯಾರು ಹೇಳುವುದಿಲ್ಲ.
ಹ್ಮ್.
ನಮ್ಮ ಭೂಲೋಕದ ಎತ್ತರದ ಪ್ರದೇಶ, ಅಲ್ಲಿ ಕೈಲಾಸ.
ಹ್ಮ್.